ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಎಲ್ಲರೂ ಕೂಡ ಹೂವಿನ ಹಾರ ಕಟ್ಕೊಂಡು ಕೂತಿರ್ತಾರೆ. ಆಗ ಅಯ್ಯೋ ಎಲ್ಲರೂ ಸೈಲೆಂಟಾಗಿ ಕಟ್ತಾಯಿದ್ರೆ ಏನು ಚೆನ್ನಾಗಿರುತ್ತೆ, ಬೋರ್ ಆಗ್ತಾ ಇದೆ ಅಂತ ಹೇಳಿದಾಗ, ಹೌದು ನಾವು ಮುಂಚೆ ಮನೆಯಲ್ಲಿ ಹಾರ ಕಟ್ಟಬೇಕಿದ್ರೆ ಅಂತ್ಯಾಕ್ಷರಿ ಆಡ್ತಾಯಿದ್ವಿ, ವಾವ್ ಸೂಪರಾಗಿದೆ ಐಡಿಯಾ, ಹಾಗಿದ್ರೆ ಅಂತ್ಯಾಕ್ಷರಿ ಆಡೋಣವಾ ಅಂತ ಹೇಳಿದಾಗ ಸರಿ ಆಯಿತು, ಹಾಗಿದ್ರೆ ಯಾರು ಮೊದಲು ಹೇಳ್ತಾರೆ, ಅಕ್ಕ ನೀನೇ ಹೇಳು ಅಂತ ಹೇಳಿದಾಗ, ಹೌದು ಮೀನವರೇ ನೀವೇ ಹೇಳಿ. ಅಯ್ಯೋ ನಾನಾ, ನಾನು ಬೇಡಪ್ಪ ಅಂತ ಹೇಳಿದಾಗ, ಅಯ್ಯೋ ನೀವೇ ಹೇಳಿ ಮೀನವರೇ, ನಿಮಗೋಸ್ಕರನೇ ಅಲ್ವಾ ಎಲ್ಲ ಎಷ್ಟೊಂದು ಕಷ್ಟಪಟ್ಟು ಹಾರ ಕಟ್ತಾ ಇರೋದು, ನೀವೇ ಹೇಳಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹಾಡು ಹೇಳ್ತಾಳೆ. ಶ್ರುತಿ ಮೀನಾ ಇಬ್ಬರು ಕೂಡ ಹಾಡೋದು ಖುಷಿ ಪಡ್ತಾ ಇರ್ತಾರೆ. ಹಾಗೆ ಶ್ರುತಿ ಎದ್ದೋಗಿ ರವಿ ಜೊತೆ ಡ್ಯಾನ್ಸ್ ಮಾಡ್ತಾಳೆ. ಸೂರ್ಯ ಕೂಡ ಅಲ್ಲೇ ಒಂದು ಫ್ಲವರ್ ವಾಸ್ನ ತಗೊಂಡು ಗಿಟಾರ್ ಥರ ಯೂಸ್ ಮಾಡಿಕೊಂಡು ಆಡ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿ ಶಾಂತಿ ಬೈಕೋತಾ ಇರ್ತಾಳೆ, ಈ ಕಪಿ ಮಂಗ ಸೈನಿಕೆ ನಮ್ಮ ಮನೆಯಲ್ಲಿ ನಾನು ನಿದ್ದೆ ಮಾಡ್ದಲೇ ಕೂತ್ಕೊಳ್ಳೋ ಥರ ಆಯ್ತಲ್ಲಪ್ಪ, ಯಾವತ್ತು ಮುಗಿಯುತ್ತೋ ಇವಳ್ದು ಅಂತ ಹೇಳಿ ಬೈಕೋತಾ ಇರ್ತಾಳೆ. ಅಷ್ಟರಲ್ಲಿ ಎಲ್ರಿಗೂ ಕೂಡ ಹಾಗೆ ನಿದ್ದೆ ಬರ್ತಾ ಇರುತ್ತೆ. ಅಯ್ಯೋ ಏನಮ್ಮ ರವಿ ಶ್ರುತಿ ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದಾಗ, ಪರವಾಗಿಲ್ಲ ಅತ್ತೆ, ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ದೀವಲ್ವ, ಇವತ್ತು ಒಂದಿನ ನಿದ್ದೆಗೆಟ್ರೆ ಏನಾಗೋದಿಲ್ಲ, ಪರವಾಗಿಲ್ಲ ನಾವು ಕೂತ್ಕೋತೀವಿ ಅಂತ ಹೇಳಿ ಕೂತ್ಕೋತಾರೆ. ಅಯ್ಯೋ ಬೆಳಗಿನ ಜಾವ ಆಗ್ತಾ ಬಂತು, ನಿದ್ದೆ ಬರ್ತಾ ಇದೆ ಅಂತ ಹೇಳಿ ರ ಶಾಂತಿ ಅನ್ಕೋತಾಳೆ. ಹೌದತ್ತೆ ನನಗೂ ನಿದ್ದೆ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾನೇ ಇಲ್ಲ, ಹೋಗಮ್ಮ ಮಲ್ಕೋ ಅಂತ ಹೇಳಿದಾಗ ಇವರೆಲ್ಲ ಕೂತಿದ್ದಾರೆ, ನಾವು ಹೋಗಿ ಮಲ್ಕೊಂಡ್ರೆ ಹೇಗತ್ತೆ ಅಂತ ಹೇಳಿದಾಗ ಎಲ್ಲ ಆಗ್ತಾಯಿರೋದು ಈ ಹೂ ಮಾರೋ ಮೀನಿನಿಂದ ಅಂತ ಹೇಳಿ ಬೈಕೋತಾ ಇರ್ತಾಳೆ. ಅಷ್ಟರಲ್ಲಿ ಎಲ್ಲರೂ ಹಾಗೆ ಮಲ್ಕೊಂಡ್ಬಿಟ್ಟಿರ್ತಾರೆ. ಕನಕ ಹೂ ಕಟ್ತಾ ಇರಬೇಕಿದ್ರೆ ಐಸ್ ಕ್ರೀಮ್ ಬಂದಿರುತ್ತೆ, ಎಲ್ಲರೂ ತಿಂತಾ ಇರ್ತಾರೆ. ಅಯ್ಯೋ ಅಕ್ಕ ತಗೋ ನೀನು ತಿನ್ನು, ಬೇಡ ಕಣೆ ನೀನೇ ತಿನ್ನು, ಯಾಕಂದರೆ ನಾನು ಇವಾಗ ಏನಾದರೂ ಹೂ ತಿನ್ಕೊಂಡು ಕೂತ್ಕೊಂಡ್ರೆ ಹೂ ಕಟ್ಟೋದು ಟೈಮ್ ಆಗಿಬಿಡುತ್ತೆ ಅದಕ್ಕೆ ಅಂತ ಹೇಳಿದಾಗ, ಪರವಾಗಿಲ್ಲ ಅಕ್ಕ ತಿನ್ನಕ್ಕ ಏನಾಗಲ್ಲ ಅಂತ ಹೇಳಿದಾಗ, ಇಲ್ಲ ಕಣೆ ನೀನು ತಿನ್ನು, ಅದನ್ನು ನೀನೇ ತಿನ್ಕೊ, ಎರಡು ನಾನು ಹೇಗಕ್ಕ ತಿನ್ನಲಿ ಅಂತ ಹೇಳ್ತಾರೆ. ಆಗ ಏನಪ್ಪ ಸೂರ್ಯ, ನೀನು ಹೆಂಡ್ತಿ ಕಷ್ಟಪಡ್ತಾ ಇದ್ದಾಳಲ್ವಾ, ನೀನು ಒಂದು ಸ್ವಲ್ಪ ತಿನ್ನಿಸ್ಬಾರ್ದಾ? ಆ ನಾನಾ ನಾನು ತಿಂತಾ ಇದ್ದೀನಲ್ಲ, ನೀನು ಒಂದು ಕೈಯಲ್ಲಿ ತಿಂತಾ ಇದೀಯಾ, ಇನ್ನೊಂದು ಕೈ ಇದೆಯಲ್ವಾ ಅದರಲ್ಲಿ ಮೀನಿಗೆ ತಿನ್ನಿಸು ಅಂತ ಹೇಳಿದಾಗ ನಾನು ತಿನ್ನಿಸ್ಬೇಕಾ ಅಂತ ಹೇಳಿ ತಿನ್ನಿಸ್ತಾ ಇರ್ತಾನೆ. ಆಗ ಎಲ್ಲದ್ದು ಹಾಗೆ ತಿಂದಾಗಿರುತ್ತೆ, ಮೀನ ಹೂ ಕಟ್ತಾನೆ ಇರ್ತಾಳೆ, ಎಲ್ಲರೂ ಮಲ್ಕೊಂಡ್ಬಿಟ್ಟಿರ್ತಾರೆ. ಅಲ್ಲಿಗೆ ಸೂರ್ಯ ಬರ್ತಾನೆ, ಏನಮ್ಮ ನೀನು ಒಬ್ಬಳೇ ಕಟ್ತಾ ಇದ್ದೀಯ, ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ದಾರೆ, ಇನ್ನೊಂದು ಹತ್ತಿದೆ ರೀ, ಪಾಪ ಎಲ್ಲರೂ ನಿದ್ದೆಯಿಂದ ಇದು ಮಾಡ್ತಿದ್ರು, ಅದಕ್ಕೆ ಮಲ್ಕೊ ಅಂತ ನಾನೇ ಹೇಳಿದೆ, ಹತ್ತಲ್ವಾ ನಾನೇ ಕಟ್ಕೊಂಡ್ಬಿಡ್ತೀನಿ ಅಂತ ಹೇಳಿದಾಗ, ಅಲ್ಲಮ್ಮ ಬೆಳಗ್ಗೆ ಒಟ್ಟಿಗೆ ಮಲ್ಕೊಬೋದಾಗಿತ್ತಲ್ಲ ಅಂತ ಹೇಳಿದಾಗ, ಪರವಾಗಿಲ್ಲ ರೀ ಅವ್ರು ಮಲ್ಕೊಳ್ಳಿ ಬಿಡಿ, ಇದೆಲ್ಲ ಕಟ್ಟಿ ಕಳಿಸಿ ಆದಮೇಲೆ ಮಧ್ಯಾಹ್ನ ಟೈಮ್ ಇದ್ದಾಗ ನಾನು ಬೇಕಿದ್ರೆ ಮಲ್ಕೋತೀನಿ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಹಾಂ ಬಂದೇ ಇರು ಅಂತ ಹೇಳಿ ಅಡುಗೆ ಮನೆಗೆ ಹೋಗಿ ಸೂರ್ಯ ಟೀ ಮಾಡ್ಕೊಂಡು ಬರ್ತಾನೆ. ತಗೊಳಮ್ಮ ಟೀ ಅಂತ ಹೇಳಿದಾಗ, ನೀವು ಮಾಡ್ಕೊಂಡು ಬಂದ್ರಾ? ಹೌದು ನಾನೇ ಮಾಡ್ಕೊಂಡು ಬಂದೆ, ಪಾಪ ಒಬ್ಬಳೇ ಕೂತಿದ್ಯಲ್ವಾ ಅದಕ್ಕೆ ಮಾಡ್ಕೊಂಡು ಬಂದೆ, ತಗೋ ಕುಡಿ ಅಂತ ಹೇಳಿ ಕುಡಿಸ್ತಾನೆ. ಚೆನ್ನಾಗಿದೆಯಾ ಅಂತ ಹೇಳಿದಾಗ, ಊರಿ ತುಂಬ ಚೆನ್ನಾಗಿದೆ, ನೀವು ಮಾಡ್ಕೊಂಡು ಬಂದಿದ್ದೀರಲ್ವಾ, ರುಚಿ ಚೆನ್ನಾಗಿರಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ತಂದುಕೊಟ್ಟಿದ್ದೀರಲ್ಲ ಪ್ರೀತಿಯಿಂದ, ಅದರಿಂದನೇ ಎಲ್ಲ ಸರಿ ಹೋಗುತ್ತೆ. ಹೌದೌದು ಸರಿ ಹೋಗುತ್ತೆ ಸರಿ ಹೋಗುತ್ತೆ, ಕುಡಿ ಕುಡಿ ಅಂತ ಹೇಳಿ ಕುಡಿಸ್ತಾರೆ. ಬೆಳಗಾಗಿರುತ್ತೆ, ಎಲ್ಲ ಕೂಡ ಹಾರ ಎಲ್ಲ ಕಟ್ಟಾಗಿರುತ್ತೆ, ಗಾಡಿ ಬಂದು ನಿಂತಿರುತ್ತೆ. ಆಗ ಏನೋ ಹಾರೆಲ್ಲ ರೆಡಿ ಇದೆಯಾ ಅಂತ ಹೇಳಿದಾಗ, ರೆಡಿ ಆಗಿದೆ ಅಪ್ಪ, ಇನ್ನೊಂದು ಅರ್ಧ ಗಂಟೆ ಅಷ್ಟೇ ಕಳಿಸ್ಬಿಡ್ತೀನಿ, ಗಾಡಿ ಕೂಡ ಬಂದಿದೆ ಅಂತ ಹೇಳಿ, ಏ ಮೀನಾ ಬಾರಮ್ಮ ತಂದು ತುಂಬು ಹಾರ ಹಾರಗಳನ್ನ ಅಂತ ಹೇಳಿ ಗಾಡಿಗಳಿಗೆಲ್ಲ ಹಾರನ ತುಂಬ್ತಾ ಇರ್ತಾನೆ. ಅಷ್ಟರಲ್ಲಿ ಎಲ್ಲದೂ ತುಂಬಾಗಿರುತ್ತೆ. ಏ ಬರ್ತೀನಿ ಇರಮ್ಮ, ನೋಡು ನೀನು ಯೂಸ್ ಇಷ್ಟು ಅವಸರ ಮಾಡಿದರೆ ಹೇಗೆ, ಬಾಡಿಗೆ ಇರೋದು ಹೂವಿನ ಹಾರದ್ದು ಅಲ್ಲಿ ಹಾಕ್ಬಿಟ್ಟು ಬರ್ತೀನಿ, ಬರ್ತಾ ಹಾಗೆ ನಿಂಗೊಂದು ತಾಳಿ ತಂದುಬಿಡ್ತೀನಿ, ಹಾಗೆ ಕಟ್ಬಿಡ್ತೀನಿ ಅಂತ ಹೇಳಿದಾಗ, ಅಪ್ಪ ನೀನು ಹೂವಿನ ಹಾರ ತಾಳಿ ಎಲ್ಲ ತಗೊಂಡೋಗಿ ಕಟ್ಟಿವಂತೆ, ಮೊದಲು ಈ ಬಾಡಿಗೆನ ತಗೊಂಡೋಗಿ ಅವ್ರಿಗೆ ತಲುಪಿಸ್ಬಿಡು ಅಂತ ಹೇಳ್ತಾರೆ. ಏ ಮೀನ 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 ಬಾಯ್ಲಿ ಅಂತ ಹೇಳಿ ಹೂವಿನ ಹಾರ ಹಿಡ್ಕೊಂಡು ಒಂದು ಫೋಟೋ ತಗೋತಾ ಇರ್ತಾರೆ. ಯಾಕ್ರಿ ಏನಾಯಿತು ಅಂತ ಹೇಳಿದಾಗ, ಅದು ಇನ್ನು ಮುಂದೆ ಇಷ್ಟು ದೊಡ್ಡ ಆರ್ಡ್ರು ಬರುತ್ತೋ ಇಲ್ವೋ ಗೊತ್ತಿಲ್ಲ, ಫಸ್ಟ್ ಆರ್ಡ್ರ್ ಅಲ್ವಾ, ಅದಕ್ಕೆ ಒಂದು ಫೋಟೋ ತಗೊಳ್ಳೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ತಗೋತಾರೆ. ಫೋಟೋ ಚೆನ್ನಾಗಿ ಬಂದಿದೆ ಅಲ್ವಾ, ಸರಿ ಆಯಿತು ನೋಡಪ್ಪ, ಫೋನಲ್ಲಿ ಮಾತಾಡ್ಕೊಂಡು ನೀನು ಹೀಗೆ ಟೈಮ್ ವೇಸ್ಟ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಆಮೇಲೆ ಯಾವ ಕಡೆನೋ ಹೊಂಟ್ಬಿಟ್ಟಿಯಾ, ನಾನು ರೆಡಿಯಾಗಿ ಬರ್ತೀನಿ ಲೋ, ನಾನೆಲ್ಲ ಹೂವಿನ ಹಾರಗಳನ್ನ ಗಾಡಿಗೆ ಹಾಕಿದ್ದೀನಿ, ಇನ್ನು ಅರ್ಧ ಗಂಟೆನಲ್ಲಿ ಬರುತ್ತೆ ತಗೋ ಅಂತ ಹೇಳಿದಾಗ, ಸರಿ ಆಯಿತು ಸೂರ್ಯ thanks ಅಂತ ಹೇಳ್ತಾನೆ. ನಾನು ಸ್ವಲ್ಪ ರೆಡಿಯಾಗಿ ಬರ್ತೀನಿ ಅಂತ ಹೇಳಿ ಡ್ರೈವರಿಗೆ ಹೇಳಿ ಅಲ್ಲಿಂದ ಕಳಿಸ್ತಾನೆ. ಹುಷಾರಾಗಿ ಹೋಗು, ಫೋನಲ್ಲಿ ಮಾತಾಡ್ಕೊಂಡು ಹೇಗೇಗೋ ಮಾಡಿಬಿಟ್ಟಿಯಾ ಅಂತ ಹೇಳಿದಾಗ ಸರಿ ಆಯ್ತಣ್ಣ ಅಂತ ಹೇಳಿ ಹೊರಡ್ತಾನೆ. ಕಾಗೆ ಸುಬ್ಬನ ಕಡೆಯವರೆಲ್ಲರೂ ಕೂಡ ನೋಡ್ಕೊಂಡ್ಬಿಡ್ತಾರೆ. ಅಣ್ಣ ಗಾಡಿ ಹೊರಡ್ತು ಅಂತ ಹೇಳಿದಾಗ, ಏ ಹಿಂದೆನೇ ಫಾಲೋ ಮಾಡ್ರು, ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು, ಎಲ್ಲ ಹಾರಗಳನ್ನೂ ಎತ್ತಬಿಡಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯ್ತಣ್ಣ ಅಂತ ಹೇಳಿ ಫಾಲೋ ಮಾಡ್ಕೊಂಡು ಬರ್ತಾರೆ. ಹಿಂದೆಯಿಂದ ಬಂದು, ಅಣ್ಣ ನಿಮ್ಮ ಗಾಡಿ ಪಂಚರ್ ಆಗಿದೆ ಅನಿಸುತ್ತೆ ನೋಡಿ ಅಂತ ಹೇಳಿದಾಗ, ಏನು ಪಂಚರ, ಒಂದು ನಿಮಿಷ ಇರು ಅಂತ ಹೇಳಿ ಬಂದು ಹೇಳೋದು ನೋಡ್ತಾನೆ, ಎಲ್ಲೂ ಪಂಚರ್ ಆಗಿರೋದಿಲ್ಲ. ನೋಡು ನಿನ್ನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಬಾಡಿಗೆ ಹೊಡೆಯೋದೇ ಟೈಮ್ ಆಗ್ತಾಯಿದೆ, ಸುಮ್ಮನೆ ಇಡು ಅಂದರೆ ಅರ್ಥ ಆಗಲ್ವಾ ಅಂತ ಹೇಳಿ ಆ ಹುಡುಗಿ ಜೊತೆ ಜಗಳ ಆಡ್ತಾ ಇರ್ತಾನೆ. ಅಷ್ಟರಲ್ಲಿ ಕಾಗೆ ಸುಬ್ಬನ ಕಡೆಯವರು ಆ ಗಾಡಿಯನ್ನು ತೊಗೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಅಯ್ಯೋ ನನ್ನ ಗಾಡಿ ನನ್ನ ಗಾಡಿ ಅಂತ ಹೇಳಿ ಹಿಂದೆನೇ ಹೋಗ್ತಾ ಇರ್ತಾನೆ. ಆಗ ಏನಪ್ಪ ಮಾಡೋದು ಇವಾಗ, ನಮ್ಮ ಅಪ್ಪ ಕೊಡಿಸಿರೋ ಗಾಡಿ ಏನಾದರೂ ಸಿಗಲಿಲ್ಲ ಅಂತಂದರೆ ನಮ್ಮಪ್ಪ ನಾನು ಮನೆಗೆ ಸೇರಿಸಲ್ಲ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಯಾರಿಗೆ ಫೋನ್ ಮಾಡಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಸೂರ್ಯ ಸ್ನಾನ ಮಾಡ್ಕೊಂಡು ಹೊರಗಡೆ ಬರ್ತಾನೆ. ಫೋನ್ಗಳು ತುಂಬ ಬಂದ್ಬಿಟ್ಟಿರುತ್ತೆ. ಇದೇನಿದು ಇಷ್ಟೊಂದು ಫೋನ್ ಮಾಡಿದ್ದೆ ಯಾಕೆ, ಏ ಹೇಳೋ, ಏ ಏನು ಮಗ ಹಾರ ತಲುಪ್ತಾ ಅಂತ ಹೇಳಿದಾಗ, ಏನೋ ಮಗ ಹಾರ ತಲುಪ್ತಾ ಅಂತ ಕೇಳ್ತಾ ಇದೆಯಾ, ಹಾರ ಎಲ್ಲೂ ಸಿಕ್ಕಿಲ್ಲ ಕಣೋ ಅಂತ ಹೇಳಿ ಹೇಳ್ತಾನೆ. ಏನೋ ಸಿಕ್ಕಿಲ್ವಾ, ಆಗಲೇ ಅರ್ಧ ಗಂಟೆ ಆಯಿತು ಮಗ ಹಾರ ಕಳಿಸಿ ಬಂದಿರಬೇಕಲ್ಲ ಅಂತ ಹೇಳಿದಾಗ, ಇಲ್ಲ ಮಗ ಈಗೇನಾದರೂ ಹಾರ ಬಂದಿಲ್ಲ ಅಂದರೆ ನನ್ನ ಕತೆ ಮುಗ್ದೋಯ್ತು ಅಷ್ಟೇ ಅಂತ ಹೇಳ್ತಾನೆ. ಸರಿ ಇರಪ್ಪ ನಾನು ವಿಚಾರಿಸ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ.
ಅಷ್ಟರಲ್ಲಿ ಹಾಗೆ ಆ ಡ್ರೈವರಿಗೆ ಫೋನ್ ಮಾಡ್ತಾನೆ. ಲೋ ಎಲ್ಲೋ ಇದೆಯಾ, ಇನ್ನೂ ಹಾರ ತಲುಪಿಲ್ವಂತೆ, ಅವ್ರು ಫೋನ್ ಮಾಡಿ ಏನು ಬಾಯಿಗೆ ಬಂದಂಗೆ ಉಗಿತಾ ಇದ್ದಾರೆ. ಅಣ್ಣ ಅದು ಹೀಗೀಗೆಲ್ಲ ಆಯಿತು ಅಣ್ಣ, ಯಾರೋ ಗಾಡಿ ಪೆ ಪಂಚರ್ ಆಗಿದೆ ನೋಡು ಅಂತ ಹೇಳಿದ್ರು, ಕೆಳಗಡೆ ಇಳ್ದು ಫೋನಲ್ಲಿ ಮಾತಾಡ್ಕೊಂಡು ನಿಂಗೆ ನಿಂತಿದ್ದೆ, ಅಷ್ಟರಲ್ಲಿ ಗಾಡಿನೇ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಣ್ಣ ಅಂತ ಹೇಳಿದಾಗ, ಏನೋ ಗಾಡಿನೇ ಎತ್ಕೊಂಡು ಹೋಗಿದ್ದಾರಾ ಎಲ್ಲೋ ಅಂತ ಹೇಳಿದಾಗ, ಈ ಥರ ಜಾಗದಲ್ಲಣ್ಣ ಅಂತ ಹೇಳ್ತಾನೆ. ಸರಿ ಬಂದೇ ಇರು ಅಂತ ಹೇಳಿದಾಗ, ಏನಾಯ್ತು ರೀ ಯಾಕೆ ಇಷ್ಟು ಟೆನ್ಷನ್ ಆಗಿದ್ದೀರಾ, ಇನ್ನೂ ಹಾರ ತಲುಪಿಲ್ವಂತೆ, ಯಾವನೋ ಗಾಡಿನೇ ಎತ್ಕೊಂಡು ಹೋಗಿದ್ದಾನಂತೆ ಅಂತ ಹೇಳಿದಾಗ, ಏನೋ ಹಾರಗಳ ಗಾಡಿನ ಎತ್ಕೊಂಡು ಹೋಗಿದ್ದಾರೆ ರೀ, ಹಾರಕ್ಕೇನಾದರೂ ಸ್ವಲ್ಪ ಡ್ಯಾಮೇಜ್ ಆಯಿತು ಅಂದ್ರೂ ನಾವು ಇಷ್ಟು ಹೊತ್ತು ಕಟ್ಟಿರೋದೆಲ್ಲ ತುಂಬಾ ವ್ಯರ್ಥ ಆಗಿಬಿಡುತ್ತೆ ರೀ, ಹಾಗೆಲ್ಲ ಆಗಬಾರ್ದು, ನಾನು ಬರ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು ಬಾರಮ್ಮ ಅಂತ ಹೇಳಿ ಮೀನನ್ನು ಕೂಡ ಜೊತೆಗೆ ಕರ್ಕೊಂಡು ಹೋಗ್ತಾನೆ. ಬ ಗಾಡಿ ಎಲ್ಲನೂ ಎತ್ಕೊಂಡು ಹೋಗಿರೋ ಜಾಗಕ್ಕೆ ಬರ್ತಾನೆ. ಏನೋ ಏನಾಯಿತೋ ಯಾಕೋ ಹೀಗಾಯಿತು ಅಂತ ಹೇಳಿದಾಗ, ಅದು ಅಣ್ಣ ಇಲ್ಲೇ ನಿಂತಿದ್ದೆ ಅಣ್ಣ, ಹೀಗೀಗೆ ಬಂದು ಈ ಥರ ಎಲ್ಲ ಆಯಿತು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾನೆ. ಮೀನಾ ಮತ್ತು ಸೂರ್ಯಂಗೆ ಶಾಕ್ ಆಗುತ್ತೆ. ಹಾರಗಳನ್ನ ಯಾರು ಎತ್ಕೊಂಡೋಗಿರೋದಕ್ಕೆ ಸಾಧ್ಯ? ನಾವು ಯಾರ ಜೊತೆನಾದರೂ ಜಗಳ ಮಾಡಿದ್ದೀವಾ ಅಥವಾ ಹೊಡೆದಾಟ ಆಗಿದೆಯಾ? ಅವರೇನಾದರೂ ಮಾಡಿರ್ಬೋದಾ? ಅಥವಾ ಎಮ್ ಎಲ್ ಎ ಕಡೆಯವ್ರಿಗೆ ಯಾರಿಗಾದ್ರೂ ಶತ್ರುಗಳಿದ್ದು ಅವ್ರು ತೊಗೊಂಡೋಗಿದ್ದಾರಾ ಅಂತ ಹೇಳಿದಾಗ, ರೀ ನಾವು ಕಾಗೆ ಸುಬ್ಬನ ಜೊತೆ ಜಗಳಾಡಿದ್ವಲ್ಲ ಅವನೇನಾದರೂ ಮಾಡಿರ್ಬೋದಾ? ನನಗೂ ಹಾಗೆ ಅನ್ನಿಸ್ತಾ ಇದೆ ಅಮ್ಮ ಅಂತ ಹೇಳಿದಾಗ, ಹೇಗ್ರಿ ಹುಡ್ಕೋದು ಅಂತ ಹೇಳಿ ಎಲ್ಲ ಕಡೆ ಹುಡುಕ್ತಾರೆ, ಸಿಗೋದಿಲ್ಲ. ಅಷ್ಟರಲ್ಲಿ ಎಮ್ ಎಲ್ ಎನೇ ಫೋನ್ ಮಾಡ್ತಾರೆ. ನೋಡು, ನಿನಗೆ ಅಂತ ಹೇಳಿ ನಂಬಿ ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಈಗೇನಾದರೂ ಹೂವಿನ ಹಾರಗಳು ಕರೆಕ್ಟ್ ಟೈಮಿಗೆ ನನಗೆ ಬಂದು ತಲುಪಿಲ್ಲ ಅಂತ ಅಂದರೆ ಇನ್ನು ಅರ್ಧ ಗಂಟೆ ಅಷ್ಟೇ, ನಾನೇ ಎರಡು ಹೂವಿನ ಹಾರನ ರೆಡಿ ಮಾಡ್ತೀನಿ, ನಿನಗೊಂದು ನಿನ್ನ ಫ್ರೆಂಡಿಗೊಂದು ಅಂತ ಹೇಳಿ ಬೈದ್ಬಿಡ್ತಾರೆ. ಸೂರ್ಯಂಗೆ ಟೆನ್ಷನ್ ಆಗುತ್ತೆ. ಸರ್ ಇಲ್ಲ ಸರ್, ಇನ್ನು ಅರ್ಧ ಗಂಟೆ ಸರ್, ಹೂವಿನ ಹಾರ ತಲುಪಿಡುತ್ತೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಏನಮ್ಮ ಮಾಡೋದು, ಎಮ್ ಎಲ್ ಎ ಬೇರೆ ಎಗರಾಡ್ತಾ ಇದ್ದಾನೆ ಅಂತ ಹೇಳಿದಾಗ, ರೀ ಇಂಥ ಕೆಲಸ ಯಾರು ಮಾಡಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ನನಗೇನೋ ಕಾಗೆ ಸುಬ್ಬ ಅನಿಸುತ್ತೆ ಅಂತ ಹೇಳಿದಾಗ, ನೋಡಮ್ಮ ಗಾಡಿ ತೊಗೊಂಡೋಗಿ ಏನು ತುಂಬ ಹೊತ್ತಾಗಿಲ್ಲ, ನನಗಿರೋ ಕಾಂಟ್ಯಾಕ್ಟಿಗೆ ಎಲ್ಲ ಡ್ರೈವರ್ಗಳಿಗೂ ಕೂಡ ಮೆಸೇಜ್ ಹಾಕ್ತೀನಿ, ಗಾಡಿ ನಂಬರೆಲ್ಲ ಎಲ್ಲಾದರೂ ಸಿಕ್ಕಿದರೆ ಹೇಳ್ತಾರೆ ಅಂತ ಹೇಳ್ತಾರೆ. ಸರಿ ಆಯಿತು ಹಾಕ್ರಿ ಅಂತ ಹೇಳಿದಾಗ ಸೂರ್ಯ ಈ ಥರ ಗಾಡಿ ನಂಬರು ಹೂವಿನ ಹಾರ ಇದೆ, ಯಾರಾದರೂ ನೋಡಿದ್ರೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿ ಹಾಕ್ಬಿಡ್ತಾನೆ. ಅದಾದಮೇಲೆ ಹುಡುಕ್ತಾರೆ ಇರ್ತಾರೆ. ನೋಡಮ್ಮ ನಾವೆಲ್ಲ ಹಿಂಗೆ ನಿಂತ್ಕೊಂಡು ಹುಡುಕ್ತಾ ಇದ್ರೆ ಆಗಲ್ಲ, ಬಾ ಸ್ವಲ್ಪ ಮುಂದೆ ಹೋಗಿ ಹುಡ್ಕೋಣ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಅಣ್ಣ ಪ್ಲೀಸ್ ಕಣಣ್ಣ, ನನ್ನ ಗಾಡಿ ಮಾತ್ರ ಮಿಸ್ ಆಗಬಾರ್ದು, ನಮ್ಮ ಅಪ್ಪ ಪ್ರೀತಿಯಿಂದ ನನಗೆ ಗಿಫ್ಟ್ ಕೊಟ್ಟಿರೋದು, ನಾನು ಏನಾದರೂ ಆ ಗಾಡಿನ ತೊಗೊಂಡೋಗಿಲ್ಲ ಅಂದರೆ ನಮ್ಮ ಅಪ್ಪ ನನ್ನ ಮನೆಯಿಂದ ಆಚೆ ಹಾಕ್ಬಿಡ್ತಾನೆ ಅಂತ ಹೇಳ್ತಾರೆ. ಲೋ ನೀನು ಮಾಡಿರೋ ಕೆಲಸಕ್ಕೆ ನಿಮ್ಮ ಅಪ್ಪ ನಿನ್ನ ಮನೆಯಿಂದ ಆಚೆ ಹಾಕ್ತಾನೆ, ಆ ಎಮ್ ಎಲ್ ಎ ನನ್ನ ಈ ಜ ಪ್ರಪಂಚದಿಂದನೇ ಹೊರಗಡೆ ಹಾಕ್ಬಿಡ್ತಾನೆ, ಇರೋ ಸುಮ್ಮನೆ ಅಂತ ಹೇಳಿ ಅಲ್ಲಿಂದ ಗಾಡಿ ತೊಗೊಂಡು ಹೋಗ್ತಾರೆ. ಹಾಗೆ ಹೋಗ್ತಾ ಇರಬೇಕಿದ್ರೆ ಸೂರ್ಯನಿಗೆ ಮೆಸೇಜ್ ಹಾಕ್ತಾರೆ, ಮಗ ಗಾಡಿ ಇಲ್ಲಿ ಹೋಗ್ತಾ ಇದೆ ಮಗ, ಗಾಡಿ ನಂಬರ್ ಎಲ್ಲ ಸೇಮ್ ಇದೆ, ಹೂವಿನ ಹಾರನೂ ಇದೆ, ಅದು ಸಿಟಿಯಿಂದ ಹೊರಗಡೆ ಹೋಗ್ತಾ ಇದೆ ಕಣೋ ಅಂತ ಹೇಳಿದಾಗ, ಹೌದಾ ನೋಡು ಆ ಹೂವಿನ ಹಾರಗಳಿಗೆ ಏನು ಡ್ಯಾಮೇಜ್ ಆಗಬಾರ್ದು, ನಾನು ಈಗಲೇ ಬರ್ತೀನಿ, ಮೊದಲು ಅವನ್ನ ಗಾಡಿನ ಹಿಡ್ದಾಕು ಅಂತ ಹೇಳಿ ಹೇಳ್ತಾರೆ. ಸರಿ ಬಾ ಮಗ ಅಂತ ಹೇಳ್ತಾರೆ. ರೀ ಬೇಗ ಹೋಗ್ರಿ, ಹಾರಗಳಿಗೆ ಏನಾದರೂ ಸ್ವಲ್ಪ ಡ್ಯಾಮೇಜ್ ಆಯಿತು ಅಂದರೂ ಕೂಡ ವೇಸ್ಟ್ ಆಗಿಬಿಡುತ್ತೆ, ಆಮೇಲೆ ನಾವು ಇಷ್ಟು ಕಷ್ಟಪಟ್ಟು ಮಾಡಿದ್ದೆಲ್ಲ ವ್ಯರ್ಥ ಆಗಿಬಿಡುತ್ತೆ ಅಂತ ಹೇಳಿದಾಗ, ಇರಮ್ಮ ಹೋಗೋಣ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅವು ಗಾಡಿಗಳನ್ನ ತಗೊಂಡು ಈ ಕಸದ ಹಾಕ್ತಾರಲ್ಲ ಆ ಕಡೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯನ ಫ್ರೆಂಡ್ಸ್ ಎಲ್ಲ ಗಾಡಿಗಳನ್ನ ತೊಗೊಂಡು ಬಂದು ಆ ಗಾಡಿಗೆ ಅಡ್ಡ ಹಾಕ್ತಾರೆ. ರೌಡಿಗಳವ್ರು ಬಂದಿರೋದನ್ನ ನೋಡಿ ಎದ್ರುಕೊಂಡು ಅಲ್ಲಿಂದ ಹೊರಡ್ಬಿಡ್ತಾರೆ. ಈ ಕಡೆ ಕಾಗೆ ಸುಬ್ಬ ಆ ಮೀನಾ ಸೂರ್ಯ ಇಬ್ಬರು ಮಾಡ್ಕೊಂಡು ಏನೋ ಐನೂರು ಆರ್ಡ್ರ್ ತೊಗೊಂಡಿದ್ದಾರೆ ಅಲ್ವಾ, ಇವಾಗ ನೋಡು ಆ ಆರ್ಡ್ರ್ ತೊಗೊಂಡಿರೋ ಹಾರಗಳೆಲ್ಲ ಕಸದ ತೊಟ್ಟಿನಲ್ಲಿ ಬಿದ್ದಿರುತ್ತೆ, ಯಾರಿಗೂ ಪ್ರಯೋಜನಕ್ಕೆ ಬರಬಾರ್ದು, ಅವ್ರಿಗೆ ಎಷ್ಟು ಅವಮಾನ ಆಗುತ್ತೆ, ಅದೆಲ್ಲ ನೋಡಿ ನಾನು ಖುಷಿ ಪಡಬೇಕು ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಆದರೆ ಸೂರ್ಯ ಮತ್ತು ಮೀನಂಗೆ ಆ ಹೂವಿನ ಹಾರಗಳು ಸಿಕ್ಕಿರುತ್ತೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.